ನಮ್ಮ ಆತ್ಮೀಯ ವಿದ್ಯಾರ್ಥಿಗಳಿಗೆ, B.Ed ಅನ್ನು ಈ ವರ್ಷ ಮಾಡುತ್ತಿರುವಂಥ ಅಭ್ಯರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಮ್ಮ ಲೈವ್ ಸ್ವಲ್ಪ ತಡ ಆಗಿದೆ ಅನಿಸುತ್ತೆ, ಬಟ್ ನಿಮ್ಮ ಜೊತೆಗೆ ಒಂದು 5ರಿಂದ 10 ನಿಮಿಷಗಳು ನಿಮ್ಮಲ್ಲಿರುವಂಥ ಡೌಟ್ಗಳನ್ನು ಕ್ಲಿಯರ್ ಮಾಡಿಕೊಂಡು ಹೋದ್ರಾಯ್ತು ಅಂಥೇಳಿ ಲೈವಲ್ಲಿ ಬಂದಿರುವಂಥದ್ದು. ಈ ವರ್ಷ ನಮ್ಮ ಲೈವ್ ಸೆಷನ್ಗಳನ್ನು ಕೂಡ ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಕೆಲಸದ ಬಿಡುವಿನ ವೇಳೆಯಲ್ಲಿ ನಿಮ್ಮ ಡೌಟ್ಗಳನ್ನು ಕೂಡ ನಾನು ಕ್ಲಿಯರ್ ಮಾಡ್ತಾ ಇದ್ದೇನೆ. ಇಲ್ಲಿ ಸುತ್ತಿ ಬಳಸಿ ಏನು ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಕೂಡ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇಲ್ಲ. ಬಂತು ಬಂತು ಹೋತು ಹೋತು ಅನ್ನೋದನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇಲ್ಲ. ವಿಡಿಯೋಗಳನ್ನು ಏನು ನಿಮ್ಗೆ ಯೂಸ್ಫುಲ್ ಅನಿಸುತ್ತೆ. ನಮಸ್ಕಾರ ಐಶು ಬಿಯಾಂಡ್ ಬೈಟ್ಸ್ ಅವರೇ, ಆರಾಮಿದ್ದೀರಿ? ಹೇಗದಿರಿ? ಯಾವ ಊರಿಂದ ಮಾತಾಡ್ತಾ ಇದ್ದೀರಿ? ನಾನು ಬಿಡುವಿನ ವೇಳೆಯಲ್ಲಿ ನಿಮ್ಮ ಜೊತೆಗೆ ಸ್ವಲ್ಪ ನಮ್ಗೆ ಎಷ್ಟು ಅಲ್ಪ ಸ್ವಲ್ಪ ನಾಲೆಜ್ ಇದೆ, ನಿಮ್ಮಷ್ಟು ನಾಲೆಜ್ ಇಲ್ಲ, ಯಾಕಂದರೆ ನೀವು ನ್ಯೂ ಜನ್ರೇಷನು, ನಾವು ಓಲ್ಡ್ ಜನ್ರೇಷನ್ ಇದ್ದೀವಿ. ಆದರೂ ಕೂಡ ಏನು ಒಂದು B.Ed ಸಂಬಂಧಿಸಿದಂಥ ನೀವು ಹೊಸಬರು ಇರೋದರಿಂದ B.Edಗೆ ಸಂಬಂಧಿಸಿದಂಥ ಡೌಟ್ಗಳನ್ನು ನಿಮಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಅಥವಾ ಹೌದಾ, ಅಥವಾ ನಿಮ್ಗಳಿಗೆ B.Edಗೆ ಸಂಬಂಧಿಸಿದಂಥ ಡೌಟ್ಗಳನ್ನು ಕ್ಲೇರಿಫೈ ಮಾಡಲಿಕ್ಕೆ ಈ ಒಂದು ಲೈವನ್ನು ಮಾಡ್ತಾ ಇರುವಂಥದ್ದು. ಮಹೇಶ್ ತಳವಾರ್ ಅವರು KCET admission cancel process ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. KCET admission process ಅಂದರೆ ಏನು ಏನು ಅದು, ಅದರ ಬಗ್ಗೆ ಮಾಹಿತಿ ಕೇಳಿ ನಮಗೆ. KCET ಅಂದರೆ ನೀವು ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕಿದ್ದೀರಾ ಅಥವಾ KSET application ಹಾಕಿ ಕ್ಯಾನ್ಸಲ್ ಮಾಡಬೇಕಂತಿದೆಯಾ? ಆಮೇಲೆ ಮೇಲ್ಭಾಗದಲ್ಲಿ ನೋಡಿ, ನಮ್ಮ ಚಾನಲ್ ಈ ವರ್ಷದಿಂದ B.Edಗೆ ಸಂಬಂಧಿಸಿದಂತಹ ಏನೋ ಡೌಟ್ಗಳನ್ನು ಲೈವಲ್ಲಿ ಬಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಏನಂತಂದರೆ ಏನಾದ್ರು ಹೊಸ ಅಪ್ಡೇಟ್ ಆಗಿದ್ರು ಕೂಡ ಅದನ್ನು ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಭ್ಯರ್ಥಿಗಳೇ, ಏನಂತಂದರೆ ಓಕೆ, ಇದು ಕೇಳ್ತಾ ಇದ್ದೀರಿ, ರಿಪ್ಲೈ ಮಾಡ್ತಾ ಇಲ್ಲ ಸರ್, ನಾನು ಕಾಮೆಂಟ್ ನೀವು ರಿಪ್ಲೈ ಮಾಡ್ತಿಲ್ಲ, ಪ್ಲೀಸ್ ನೀವು ರಿಪ್ಲೈ ಮಾಡಿ ನಾ ಸರ್. 77% ಆಗಿದೆ ನೋಡಿ, ಬಂದಿರೋದೇ 3 ಕಾಮೆಂಟ್ ಇಲ್ಲಿ. ಓಕೆ, ಒಂದು ನಮಸ್ತೆ ಅಂತ ಹಾಕಿದಿರಷ್ಟೇ, ಉಳ್ಕಿದಿಲ್ಲ ಕಾಮೆಂಟ್ ಇಲ್ಲ. ರಿಪ್ಲೈ ಏನು ಮಾಡಬೇಕು? ಕಾಮೆಂಟ್ ಬರಲಿಲ್ಲ, ಏನು ರಿಪ್ಲೈ ಮಾಡಬೇಕು? ಆಮೇಲೆ ಕಾಮೆಂಟ್ಗಳು ನೀವು ಹಾಕಿದ ಮೇಲೆ ಒಂದು ನಿಮಿಷ ಆದಮೇಲೆ ನನಗೆ ಬರುತ್ತೆ, ಒಂದು ನಿಮಿಷ ಆದಮೇಲೆ ಬರುತ್ತೆ, ನೀವು ವೇಟ್ ಮಾಡಬೇಕಷ್ಟೆ. 77%ಗೆ ನಿಮಗೆ ಗೌರ್ಮೆಂಟ್ ಸೀಟ್ ಪಕ್ಕಾ ಸಿಗುತ್ತೆ. ಇದು ಕಾಸ್ಟ್ ಯಾವುದಂತ ಹೇಳಿದರೆ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಓಕೆ, ಸೊ ನೆಕ್ಸ್ಟ್ ಏನಂದ್ರಲ್ಲಿ, ಹಲೋ ಮಂಜುನಾಥ್ ಅವರೇ, ಹೇಗಿದ್ದೀರಿ? ನಾನು ಅಪ್ಲಿಕೇಶನ್ ಹಾಕುವಾಗ ಆಪ್ಷನ್ ಸಬ್ಜೆಕ್ಟ್ ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಜಾಗ್ರಫಿ ಹಾಕಿದ್ದೀನಿ, ಆದರೆ ನಾನು ಕಾಲೇಜ್ ಅಡ್ಮಿಷನ್ ಆದಮೇಲೆ ಸಬ್ಜೆಕ್ಟ್ ಚೇಂಜ್ ಮಾಡ್ಬೋದಾ? ನೋಡಿ, ನೀವು ಇದನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಮಾಡಬೇಕಿತ್ತು.
ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಮಾಡಬೇಕಿತ್ತು, ಬಟ್ ಇಲ್ಲಿ ನೀವು ಮಾಡಿಲ್ಲ, ಇದನ್ನು ತಪ್ಪು ಮಾಡಿಬಿಟ್ಟಿದ್ದೀರಿ. ಬಟ್ ಕಾಲೇಜಲ್ಲಿ ನೀವು ಇದನ್ನು ತಿದ್ದುಪಡಿ ಮಾಡ್ಕೊಳ್ಬೋದು. ಅಲ್ಲಿ ನಿಮ್ಗೆ ಹೇಳಬೇಕಾಗತ್ತೆ, ನಾನು ಹಿಂಗೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ನಾನು ಇದು ಮಾಡಬೇಕಾದ್ರೆ ಏನಂದರೆ ಅಪ್ಲಿಕೇಶನ್ ಹಾಕ್ಬೇಕು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನು ಬದಲಾವಣೆ ಮಾಡಿ ಕೊಡಿ ಅಂತಂದರೆ ಸೊ ನಿಮ್ಗಳಿಗೆ ಅದು ಸಹಾಯ ಮಾಡ್ತಾರೆ. ಓಕೆ, ಮಾಡ್ಕೋಬೋದು, ಆಪ್ಷನ್ ಎಂಟ್ರಿಗಳನ್ನು ಅಲ್ಲಿ ಚೇಂಜ್ ಮಾಡ್ಕೋಬೋದು. ಮಹೇಶ್ ತಳವಾರ್ ಅವರೇ, ಅಗ್ರಿಕಲ್ಚರ್ ನೀವು ಸೀಟ್ ಕ್ಯಾನ್ಸಲ್, ನೀವು ಕೆಇಗೆ ಹೋಗಿ ಅಲ್ಲಿ ಸೀಟನ್ನು ಕ್ಯಾನ್ಸಲ್ ಮಾಡಿದರೆ ಮಾತ್ರ ನಿಮಗೆ ಮುಂದಿನ ವರ್ಷ ನೀವು ಮತ್ತೆ KCETಗಳನ್ನು ಆಪ್ಷನ್ ಅಂದರೆ KCETಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಆದರೆ ಅಗ್ರಿಕಲ್ಚರ್ಗೆ ಮಾತ್ರ ನಿಮಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬರೋದಿಲ್ಲ. ನೀವು ಕೆಇಗೆ ಹೋಗಬೇಕು, ಕೆಇಗೆ ಹೋಗಿ ಅಲ್ಲಿ ಸೀಟನ್ನು ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಕಾಸ್ಟ್ ಹಿಂದೂ ವಿಶ್ವಕರ್ಮ ಸರ್, ಆ ಥರ ಅಲ್ಲ. ಕಾಸ್ಟ್ ಹಿಂದೂ ವಿಶ್ವಕರ್ಮ ಆ ಥರ ಅಲ್ಲ. ಕಾಸ್ಟ್ ಅಂತಂದ್ರೆ ಇದು ಕೆಟಗರಿ ಯಾವುದು, 3Bನೋ SCನೋ STನೋ ಈ ರೀತಿ ಹೇಳಬೇಕು. ಇದರ ಮೇಲೆ ಬೇಸಿಸ್ ಮೇಲೆ ನಿಮಗೆ ಸೀಟ್ ಹಂಚಿಕೆ ಮಾಡ್ತಾರೆ. ನಾಳೆ ಅಪ್ಲಿಕೇಶನ್ ಹಾಕೋದು ಇನ್ನು 7 ಡೇಸ್ ಇರುತ್ತಲ್ವಾ? ಅಪ್ಲಿಕೇಶನ್ ನಾಳೆಗೆ ಕೊನೆ ದಿನಾಂಕ, ಆದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನೀವು 7. ಸೊ ನಾನು B.Ed scholarship ಎಷ್ಟು ಬರುತ್ತೆ ನೋಡಿ. B.Ed scholarship ಏನು ಮಾಡಿದೆ ಅಂತಂದ್ರೆ, ಮೊದಲು ಏನಾಗ್ತಿತ್ತು, ಕಾಂಪಿಟೇಷನ್ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಜಾಸ್ತಿನೇ ಕೊಡ್ತಾ ಇದ್ರು. ಈಗೇನು ಮಾಡಿದ್ರಪ್ಪ ಅಂತಂದ್ರೆ ಗೌರ್ಮೆಂಟ್ ಫೀಸ್ ಏನಿದೆ ಅದನ್ನೇ ಕೊಡ್ತಾ ಇದ್ದಾರೆ. ಗೌರ್ಮೆಂಟ್ ಫೀಸ್ ಏನಿದೆ, ನೀವು ರೆಸಿಪ್ಟ್ಗಳನ್ನ ಹಚ್ಚಿರ್ತೀರಿ, ರೆಸಿಪ್ಟ್ಗಳನ್ನ ಅಥವಾ ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಅಲ್ಲಿ ಫೀಸನ್ನು ಕಾಲೇಜ್ ಫೀಸ್ ಅಂತ ಮೆನ್ಷನ್ ಮಾಡ್ತೀರಿ. ಆ ಕಾಲೇಜ್ ಫೀಸ್ಗಳ ಆಧಾರದ ಮೇಲೆ ನಿಮಗೆ ಮೇಲೆ 1,000 ರೂಪಾಯಿಂದ 2,000 ತನಕ ಹೆಚ್ಚಿಗೆ ಕೊಡ್ತಾರಷ್ಟೇ. ನಾನು ಈಗ ಡೈರಿ ಸೈನ್ಸ್ ಕಾಲೇಜ್ ಅಡ್ಮಿಷನ್ ಮಾಡಿದ್ದೀನಿ, ಆದರೆ ನನಗೆ ಆ ಕಾಲೇಜ್ ಬೇಡ, ಅದಕ್ಕೆ ಅಡ್ಮಿಷನ್ ಕ್ಯಾನ್ಸಲ್ ಪ್ರೊಸೆಸ್ ತಿಳಿಸಿ. ಇದು ಕೆಇಗೆ ಹೋಗಿ ಕ್ಯಾನ್ಸಲ್ ಮಾಡಬೇಕಾಗತ್ತೆ. ನೀವು ಕೆಇಗೆ ಹೋಗಿ ಕ್ಯಾನ್ಸಲ್ ಮಾಡಕ್ಕೆ ಹೋಗಬೇಕಾಗತ್ತೆ. ಪ್ರೊಸೀಜರ್ ಏನಿಲ್ಲ, ನೀವು ಏನು ಆರ್ಡರ್ ಕಾಪಿ ಇದೆ ಎಲ್ಲ ತೊಗೊಂಡ್ಕೊಂಡು ಹೋಗಿ ನೀವು ಕೆಇಗೆ ಹೋಗಿ ವಿಸಿಟ್ ಮಾಡಿದರೆ ಅವರು ಕ್ಯಾನ್ಸಲ್ ಮಾಡಿ ಕೊಡ್ತಾರೆ ನಿಮಗೆ. ನಂದು 75.86% 3B cost ಇದೆ. ಓಕೆ, ನಂದು ಸೆಲೆಕ್ಟ್ ಆಗುತ್ತಾ? ಆಗುತ್ತೆ ರೀ, 75ಗೆ ಆಗುತ್ತಾ, 3Bಗೆ ಸೀಟ್ ಸಿಗುತ್ತೆ. 2Aಗೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ 70ಗೆ. ಫಸ್ಟ್ ರೌಂಡಲ್ಲಿ ಸ್ವಲ್ಪ ಕಷ್ಟ ಇದೆ, ಬಟ್ ನೀವು ಜಾಸ್ತಿ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರೆ, 20ಕ್ಕಿಂತ ಹೆಚ್ಚು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರೆ, ಅದು ಸ್ಪೆಷಲಿ ನೀವು ಪ್ರೈವೇಟ್ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರೆ 70ಕ್ಕೆ ನಿಮ್ಗೆ ಫಸ್ಟ್ ರೌಂಡಲ್ಲಿ ಸಿಗುತ್ತೆ. ಈ 70, 66%ಗೆ ನಿಮಗೆ ನೀವು ಪ್ರೈವೇಟ್ ಕಾಲೇಜುಗಳನ್ನು ಜಾಸ್ತಿ ಆಯ್ಕೆ ಮಾಡ್ಕೊಂಡ್ರೆ, ಈಗ ಏಡೆಡ್ ಮತ್ತು ಅನ್ಏಡೆಡ್ಗಳಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅವರು ಫೀಸ್ ಕಡಿಮೆ ಇರುತ್ತೆ ಮತ್ತು ಅವು ಏಡೆಡ್ ಮತ್ತು ಗೌರ್ಮೆಂಟ್ ಕಾಲೇಜ್ಗಳು ಇರೋದ್ರಿಂದ ಅವುಗಳಲ್ಲಿ ಫೀಸ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಅದರಲ್ಲಿ. ಆದರೆ ನೀವು ವೇಟ್ ಮಾಡಿದರೆ third round, fourth round, fifth ರೌಂಡಲ್ಲಿ aided ಅಥವಾ ಗೌರ್ಮೆಂಟ್ ಕಾಲೇಜುಗಳು ಕೂಡ ಸೀಟ್ ಸಿಗ್ತವೆ. 70ರಿಂದ 75ರ ಮೇಲೆ ಇದ್ದರೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. ಆದರೆ ಹೆಚ್ಚಿಗೆ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. HK certificate ಇಲ್ಲ, ಬಟ್ ಆ ಡಿಗ್ರಿ ರಿಸಲ್ಟ್ 88 ಆಗಿದೆ, ಗೌರ್ಮೆಂಟ್ ಸರ್ಟಿಫಿಕೇಟ್, ತೊಂದರೆ ಇಲ್ಲ. ನಿಮ್ಮ ಕಾಸ್ಟ್ ಪೂಜಾ ಅವರೇ, ನಿಮ್ಮದು ಕಾಸ್ಟ್ ಏನಾದರೂ ಸ್ಪೆಷಲ್ ಕಾಸ್ಟ್ ಇದ್ದರೆ HK ಬೇಡ. HK ಯಾರ್ದು ಇರೋದಿಲ್ಲ ಜಾಸ್ತಿ. ಈ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹಾವೇರಿ, ಗದಗ ಇವ್ರದ್ದು ಯಾರ್ದು HK ಇಲ್ಲ, ಆದರೂ ಕೂಡ ಸೀಟ್ ಸಿಗುತ್ತೆ. ಯಾಕಂದರೆ ಪರ್ಸೆಂಟೇಜು ಮತ್ತು ಕಾಸ್ಟು ಕನ್ಸಿಡರ್ ಆಗುತ್ತೆ, ತುಂಬ ಇಂಪಾರ್ಟೆಂಟು. ನಿಮ್ಮದು ಏನಾದ್ರು ಕಾಸ್ಟ್ ರಿಸರ್ವೇಷನ್ SCನ ಆರಾಮಾಗಿ ಧಾರಾಳವಾಗಿ ಸೀಟ್ ಸಿಗುತ್ತೆ. SCಗೆ ಕಾಂಪಿಟೇಷನ್ ಜಾಸ್ತಿ ಇಲ್ಲ. 88 ಅಂದರೆ ಆರಾಮಾಗಿ ಗೌರ್ಮೆಂಟ್ ಕಾಲೇಜು ಅಥವಾ ಏಡೆಡ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ ನೋಡಿ ಅಭ್ಯರ್ಥಿಗಳೇ. ನಾವು ಯಾವುದೇ ಥರಂಥ ಫೀಸ್ ಆಗಿರ್ಬೋದು ಅಥವಾ ಯಾವುದೇ ಥರಂಥ ಕಾಮೆಂಟ್ಸ್ ಬಾಕ್ಸ್ಗಳನ್ನು ನಾವು ಓಪನ್ ಆಗಿಟ್ಟಿದ್ದೀವಿ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ. ನನಗೆ ಯಾರೋ ಕಾಮೆಂಟ್ ಹಾಕಿದ್ರು ಲಾಸ್ಟ್ ಟೈಮಲ್ಲಿ ಅದನ್ನು, ಸರ್ ನೋಡಿ ನೀವು ದುಡ್ಡು ಏನಾದ್ರು ತೊಗೊತೀರಾ, ಯಾಕಂತಂದರೆ ಒಂದಷ್ಟು ಚಾನಲ್ಗಳಲ್ಲಿ ದುಡ್ಡು ಕೇಳ್ತಾರೆ ಅಂಥೇಳಿ. ನನಗೇನು ದುಡ್ಡು ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ನಮ್ಮ ಸ್ಟೂಡೆಂಟೇ. ನಿಮ್ಮಂಥ ವಿದ್ಯಾರ್ಥಿಗಳ ಡಿಗ್ರಿ ಕಾಲೇಜುಗಳಲ್ಲಿ ಮತ್ತು PU ಕಾಲೇಜುಗಳಲ್ಲಿ ನಾನು ಟೀಚ್ ಮಾಡೋದ್ರಿಂದ ನೀವು ನನ್ನ ಸ್ಟೂಡೆಂಟ್ ಇದ್ದ ಹಾಗೇನೆ. ನಿಮ್ಮ ಹತ್ರ ಏನು ದುಡ್ಡು ಕೇಳೋದಿದೆ? ನಂದೇ ಸ್ಟೂಡೆಂಟ್ ಬಂದರೆ ಈಗ ಸಾವಿರಾರು ವಿದ್ಯಾರ್ಥಿಗಳಿಗೆ ಟೀಚ್ ಮಾಡ್ತಿದ್ದೀನಿ, ಅವರೇ ನಾನು ಬಂದು ಕೇಳಿದರೆ ದುಡ್ಡು ಕೇಳೋಕ್ಕಾಗತ್ತಾ? ಹೀಗಾಗಿ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನನಗೆ ಏನಪ್ಪ ಅಂದರೆ ನಿಮ್ಮ ಬ್ಲೆಸ್ಸಸ್ಗಳು ಇಂಪಾರ್ಟೆಂಟ್ ಅಷ್ಟೇ, ನಿಮ್ಮ ಆಶೀರ್ವಾದ, ಬ್ಲೆಸ್ಗಳು, ನನ್ನ ವಿದ್ಯಾರ್ಥಿಗಳ ನಾನು ಬ್ಲೆಸ್ಸಸ್ಸು. ಹೀಗಾಗಿ ನಾನು ಬಿಡುವಿನ ವೇಳೆಯಲ್ಲಿ ಈ ವರ್ಷದಿಂದ ನಾನು ಲೈವ್ ಹಾಕಿರೋದು ಮತ್ತು ಕಾಮೆಂಟ್ಗಳನ್ನು ಓದಿ ಅದಕ್ಕೆ ಉತ್ತರಗಳನ್ನು ಕೂಡ ಕೊಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಸಾಕಷ್ಟೇ, ನನಗೆ ಬೇರೆ ಏನು ಬೇಡ, ಸಪೋರ್ಟ್ ಇದ್ದರೆ ಸಾಕು. ಮತ್ತು ನಮ್ದು ಯಾವುದೋ ಇನ್ಸ್ಟಾಗ್ರಾಮ್ದು ಇಲ್ಲ ನಮ್ಮದು. ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ, ಪರ್ಸನಲ್ ಮೆಸೇಜ್ ಹಾಕಿ, ಅದಕ್ಕೊಂದು ದುಡ್ಡು ತುಂಬಿ, ಅದು ಯಾವುದೋ ಒಂದು ವಿದ್ಯಾರ್ಥಿ ನನಗೆ ಹೇಳ್ಕೊತಿದ್ದ, ಸರ್ ಹಿಂಗೆ ಇನ್ಸ್ಟಾಗ್ರಾಮ್ ಇದ್ದರೆ ಹೇಳಿ ಅಲ್ಲಿ ಮೆಸೇಜ್ ಹಾಕ್ತೀವಿ. ಬೇಡ, ನಾನು ಲೈವಲ್ಲೇ ಬರ್ತಾ ಇದ್ದೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನು ಸ್ಪೆಷಲ್ ಮಾತಾಡೋದಿದೆ? ಓಕೆನಾ? ಹೀಗಾಗಿ ನಿಮ್ಮ ಒಂದು ಬ್ಲೇಸ್ ಸಲುವಾಗಿ ನಾನು ಲೈವಲ್ಲಿ ಬರ್ತಿರುವಂಥದ್ದು. ಅದು ನಾನು ಎನಿ ಟೈಮ್ ಮಾಡೋದಿಲ್ಲ, ಸ್ವಲ್ಪ ಫ್ರೀ ಟೈಮ್ ಇದ್ದರೆ ಆವಾಗ ವಿಡಿಯೋ ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ತೀನಿ ಅಷ್ಟೇ. 84 ಆಗಿದೆ ಬೆಂಗಳೂರಲ್ಲಿ BCM ಹಾಸ್ಟೆಲಲ್ಲಿ ಸಿಗುತ್ತಾ? ಸಿಗ್ಬೋದು ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವು ಕಟ್ ಆಫ್ ಜಿಲ್ಲಾ ವೈಸ್ ಇರ್ತವೆ. ಟ್ರೈ ಮಾಡಿ, ಅಲ್ಲಿ ಹಾಸ್ಟೆಲ್ ಭಾಳ ಇದ್ದಾವೆ, ಜಾಸ್ತಿ ಹಾಸ್ಟೆಲ್ಗಳನ್ನ ಆಯ್ಕೆ ಮಾಡ್ಕೊಂಡಿರಿ. ಸರ್ ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು sir, thank you so much, ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ, thank you so much. ನಾನು ನಿಮಗೆ ಹೇಳಬೇಕು, ಯಾಕಂತಂದರೆ ನೀವು ನಮಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿದ್ದೀರಿ, ಇದೇ ಒಂದು ದೊಡ್ಡ ಮಾತು. ಯಾಕಂದರೆ ಸುಮಾರು ಚಾನಲ್ಗಳಿದ್ದಾವೆ, ಆದರೂ ಕೂಡ ನೀವು ನನ್ನ ಹುಡ್ಕೊಂಡು ಬರ್ತೀರಿ ಅಂತಂದರೆ ಇದೇ ಒಂದು ಸಂತೋಷದ ವಿಷಯ. ಬೇರೆ ವಿದ್ಯಾರ್ಥಿಗಳು ಕೂಡ ನನ್ನ ಚಾನಲನ್ನು ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ಜೊತೆಗಿರಲಿ. ಓಕೆ, ಆಮೇಲೆ ಮತ್ತೇನಾದ್ರು ಡೌಟ್ ಇದ್ದರೆ ಕೇಳ್ಕೊಂಬಿಡಿ ಇವಾಗಲೇ, ನಾನು ಲೈವನ್ನು ಸ್ಟಾಪ್ ಮಾಡೋಕ್ಕಿಂತ ಮೊದಲು. ಮಂಜುನಾಥ್ ಅವರೇ, ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ. ಸೊ ಏನಾದರೂ ಡೌಟ್ ಇದ್ರಾ? No doubt. ಹಾಗಾದರೆ ನಾನು ಲೈವನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much, good night. ನಾನು ನಾಳೆಗೆ ಸೇಮ್ ಟೈಮಲ್ಲಿ ನೋಡ್ತೀನಿ. ನಾಳೆಗೆ ಅಂದರೆ 7:30ರಿಂದ 8:30 ಒಳಗಡೆ ನಾನು ಲೈವಲ್ಲಿ ಬರ್ತೇನೆ. ಕೌನ್ಸ್ಲಿಂಗ್ ಯಾವಾಗ ಕರೀತಾರೆ ನೋಡ್ರಿ, ಕೌನ್ಸ್ಲಿಂಗನ್ನು ಬೇಗ ಕರೀತಾರೆ. ಯಾಕಂದರೆ ಈಗ ನಾಳೆಗೆ ಮುಗಿದ ಮೇಲೆ ದಿನಾಂಕ ಏನಾದರೂ ವಿಸ್ತರಣೆ ಆದರೆ, ಅಪ್ಲಿಕೇಶನ್ ಹಾಕಲಿಕ್ಕೆ ದಿನಾಂಕ ವಿಸ್ತರಣೆ ಆಗಲಿಲ್ಲ ಅಂತಂದರೆ ನಿಮ್ಮದು ಕೌನ್ಸ್ಲಿಂಗ್ ಪ್ರಕ್ರಿಯೆ 6-7ಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ದಿನಾಂಕ ವಿಸ್ತರಣೆ ಮಾಡಿದರೆ ಮಾತ್ರ ಮತ್ತೆ ಡಿಲೇ ಆಗುತ್ತೆ. ವಿಸ್ತರಣೆ ಮಾಡಿಲ್ಲ ಅಂತಂದರೆ ಅತಿ ಬೇಗನೆ ನಿಮ್ಮ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭ ಮಾಡ್ತಾರೆ. UUCMS ಪ್ರಕಾರ ಮ್ಯಾರೇಜ್ ಆಫ್ಟರ್ ನಂದು ಆಧಾರ್ ಕಾರ್ಡ್ ಹೇಗಿದೆಯೋ ಹಾಗೆ ಡಿಗ್ರಿ ಮಾರ್ಕ್ಸ್ ಕಾರ್ಡಲ್ಲಿ ನೇಮ್ ಇದೆ. ಎಸ್, ತೊಂದರೆ ಇಲ್ಲ. ಯಾಕಂತಂದರೆ ಈಗ ನೀವು ಆಧಾರ್ ಕಾರ್ಡಲ್ಲಿ ಹೇಗಿದೆ ಹಾಗೆ ಮ್ಯಾರೇಜ್ ಪ್ರಕಾರ ಆಫ್ಟರ್ ಏನಿದು ಪ್ರಕಾರ ಮ್ಯಾರೇಜ್ ಆಫ್ಟರ್ ನನ್ನದು ಆಧಾರ್ ಕಾರ್ಡಲ್ಲಿ ಇದೆ ಹಾಗೆ ಡಿಗ್ರಿ ಸರ್ಟಿಫಿಕೇಟ್ ಇದೆ. ಓಕೆ, ಹಂಗಾದ್ರೆ ಸ್ಕಾಲರ್ಶಿಪ್ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತೆ ನಿಮ್ದು ಏನಾಗುತ್ತೆ ಅಂದ್ರೆ ಡಿಗ್ರಿಲಿ ಹೇಗಿದೆಯೋ ಹಾಗೆ ನಿಮಗೆ ಈ B.Ed ಅಲ್ಲಿ ಬರುತ್ತೆ ಹೆಸರು. ಮಂಜುನಾಥ್ ಅವರೇ, ನಂದು ರೆಸ್ಪಾನ್ಸ್ ಮಾಡಿ ಸರ್. 66 ಆಗಿದೆ, SC RV ಅಲ್ಲಿ ಸಿಗುತ್ತಾ? SCಗೆ ಫಸ್ಟ್ ರೌಂಡಲ್ಲಿ RV ಅಂದ್ರೆ ಏನದು? RV college ಅಂತಿದೆಯಾ? ನನಗೆ ಗೊತ್ತಿಲ್ಲ RV college ಬಗ್ಗೆ, ಬಟ್ ನಂಗೆ ಅಲ್ಲೇ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ನಿಮಗೆ 66ಗೆ ನಾನು ಆಲ್ರೆಡಿ ಉತ್ತರವನ್ನು ಕೊಟ್ಟಿದ್ದೀನಿ. ಏನಂತಂದರೆ ಫಸ್ಟ್ ರೌಂಡಲ್ಲಿ ಸಿಗದೇ ಇರ್ಬೋದು, ಫಸ್ಟ್ ರೌಂಡಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಗೌರ್ಮೆಂಟ್ ಕಾಲೇಜು ಮತ್ತು ಏಡೆಡ್ ಕಾಲೇಜುಗಳಲ್ಲಿ ಸಿಗೋದು ಕಷ್ಟ ಆಗುತ್ತೆ. ಬಟ್ ಪ್ರೈವೇಟ್ ಕಾಲೇಜುಗಳನ್ನು ಚೂಸ್ ಮಾಡ್ಕೊಂಡ್ರೆ ಸಿಗುತ್ತೆ. ಪ್ರೈವೇಟ್ ಕಾಲೇಜುಗಳನ್ನು ಹೆಚ್ಚು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ಸಿಗುತ್ತೆ. ನೀವು ಏಡೆಡ್ ಗೌರ್ಮೆಂಟ್ ಅಂತ ಕೂತ್ರೆ ಫಸ್ಟ್ ರೌಂಡಲ್ಲಿ 66%ಗೆ ಕಷ್ಟ. ತೇಜು ಪಾಟೀಲ್ ಅವರು ಏನೋ ಡೌಟನ್ನು ಕೇಳ್ತಾ ಇದ್ದೀರಿ, ಸೊ ಅದು ಏನು ಅನ್ನೋದನ್ನು ಹೇಳಿ. RV college ಬೆಂಗಳೂರಲ್ಲಿ ಹೇಳಿ 70+. RV college Bengaluru need to 70+. ಹಾಂ, ಬೆಂಗಳೂರದ್ದು ಅದು RV college ಅಂದರೆ. ಸೊ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದರೆ ಪ್ರೈವೇಟ್ ಕಾಲೇಜ್ ಬಗ್ಗೆ ನಾನು ಮಾಹಿತಿಗಳನ್ನು ಕೊಡೋಕೆ ಹೋಗೋದಿಲ್ಲ. ಮೇ ಬಿ ಅದು ಪ್ರೈವೇಟ್ ಕಾಲೇಜ್ ಆಗಿದ್ದರೆ ನಿಮಗೆ ಆರಾಮ್ ಸಿಗುತ್ತೆ. ಯಾಕಂದರೆ ಪ್ರೈವೇಟ್ ಕಾಲೇಜಲ್ಲಿ ಸ್ವಲ್ಪ ಫೀಸ್ ಜಾಸ್ತಿ ಇದೆ. ಜಾಸ್ತಿ ಫಸ್ಟ್ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಫೀಸ್ ಕಡಿಮೆ ಇರುವಂಥ ಏಡೆಡ್ ಮತ್ತು ಗೌರ್ಮೆಂಟ್ ಕಾಲೇಜ್ಗಳಿಗೆ ಲೈಕ್ ಮಾಡ್ತಾರೆ. ಬಟ್ ನೀವು ಡೈರೆಕ್ಟಾಗಿ RV ಕಾಲೇಜದು ಏಡೆಡ್ ಅಲ್ಲಪ್ಪ ಅಂತಂದರೆ, ಅದು ಏಡೆಡ್ ಕಾಲೇಜ್ ಅದು ಅಲ್ಲ ಅಂತಂದ್ರೆ, ರಾಷ್ಟ್ರೀಯ ವಿದ್ಯಾಲಯ ಅದು ಏಡೆಡ್ ಅಲ್ಲ ಅಂತಂದ್ರೆ, ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಅದು ಏಡೆಡ್ ಅಲ್ಲ ಅಂತಂದ್ರೆ, ಪ್ರೈವೇಟ್ ಅಂತಂದ್ರೆ ಫೀಸ್ ಜಾಸ್ತಿ ಇರುತ್ತೆ. ಈ ಜಾಸ್ತಿ ವಿದ್ಯಾರ್ಥಿಗಳು ಅದರಲ್ಲಿ ಏನಾಗೋದಿಲ್ಲ ಅಂದ್ರೆ ಟ್ರೈ ಮಾಡೋದಿಲ್ಲ. ನಿಮ್ಗೆ ಸಿಗುತ್ತೆ 60, 60, 70%, 66% ಇದ್ರು SC category seat ಸಿಗುತ್ತೆ. ಬಟ್ ನೀವು ಅದು ಏಡೆಡ್ ಆಗಿದ್ರೆ ಸ್ವಲ್ಪ ಕಷ್ಟ. ಮತ್ತೇನು ಡೌಟ್ ಇದೆಯಾ? ಓಕೆ, BCM hostel ಬಗ್ಗೆ ಹೇಳಿ ನೋಡಿ. BCM hostel ಬಗ್ಗೆ ನಾನು ಮಾಹಿತಿಯನ್ನು ಕೊಡಕ್ಕೆ ಹೋಗೋದಿಲ್ಲ. ಬಟ್ ಈಗಾಗಲೇ ಅದು ಅಪ್ಲಿಕೇಶನ್ ಹಾಕಿದ್ದಾರೆ ಮತ್ತು ಅದ್ರದ್ದು ನಿಮ್ಗೆ ಮೆಸೇಜ್ ಬಂದಿರುತ್ತೆ, ಪರ್ಸನಲ್ ಮೆಸೇಜ್ ಬರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಬೇಕಾಗತ್ತೆ ನೀವು. ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದಮೇಲೆ ಸೀಟ್ ಅಲಾಟ್ಮೆಂಟ್ ಮಾಡ್ತಾರೆ. ಪರ್ಸೆಂಟೇಜ್ ಬೇಸಿಸ್ ಮೇಲೆ ಮಾಡ್ತಾರೆ, ಕಾಸ್ಟ್ ಮತ್ತು ಪರ್ಸೆಂಟೇಜ್ ಮೇಲೆ. ನಿಮ್ದು ಯಾವ ಜಿಲ್ಲೆ ನೋಡಿ, ಆ ಜಿಲ್ಲೆಯಲ್ಲಿರುವಂತಹ ಮೈನಾರಿಟಿ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಅಂದ್ರೆ ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಆಮೇಲೆ ಅಲ್ಪಸಂಖ್ಯಾತರ ಇಲಾಖೆಗೆ ವಿಸಿಟ್ ಮಾಡಿ. ಅಲ್ಲಿ ಲಿಸ್ಟ್ ಹಾಕಿರ್ತಾರೆ, ಬೋರ್ಡ್ ಹೊರಗಡೆ ಲಿಸ್ಟ್ ಹಾಕಿರ್ತಾರೆ. ಸುಮ್ಮನೆ ಮನೇಲಿ ಕುತ್ಕೊಳ್ಳೋಕೆ ಹೋಗಬೇಡಿ, ಅವರು ಲಿಸ್ಟ್ ಹಾಕ್ತಿರ್ತಾರೆ. ಅಥವಾ ನೀವು SSP ಮುಖಾಂತರ ಅಪ್ಲಿಕೇಶನ್ ಹಾಕಿರ್ತೀರಿ, USC ಮುಖಾಂತರ, ಈ SSP ಮುಖಾಂತರ ಅಪ್ಲಿಕೇಶನ್ ಹಾಕಿರ್ತೀರಿ. ಆ ಲಾಗಿನ್ ಮಾಡಿ ಚೆಕ್ ಮಾಡಿರಿ, ಸ್ಟೇಟಸ್ ಏನಾಗಿದೆ ಅಂತ ನೋಡ್ಕೊಡ್ರಿ. ಅಲಾಟೆಡ್ ಆಗಿದೆಯೋ ಅಥವಾ not allotted ಆಗಿದೆಯೋ ಅಂತ ಬರುತ್ತೆ ನಿಮಗೆ. ತೇಜು ಪಾಟೀಲ್ ಅವರೇ, ಬೇಗ ಡೌಟನ್ನು ಕ್ಲಿಯರ್ ಮಾಡಿ. ನಿಮ್ಮ ಡೌಟ್ ಏನಿದೆ ಅನ್ನೋದು ಬೇಗ ಹೇಳಿ. ಓಕೆ, ಏನು ಡೌಟ್ ಇಲ್ಲ ಅಂತ ಅನಿಸುತ್ತೆ. ನಾನು ಲೈವನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. Good night.